ಆಯುರ್ವೇದದ ಪ್ರಕಾರ ನಾವು ಮಾತಾಡ್ತಾ ಹೋಗೋದಾದ್ರೆ, ಸೊ ನಮಗೆ ಆರೋಗ್ಯ ಅನ್ನೋದು ಸರ್ವಾಂಗೀಣ ಬೆಳವಣಿಗೆ. ದೈಹಿಕ, ಮಾನಸಿಕ, ಆರ್ಥಿಕ, ಆಧ್ಯಾತ್ಮಿಕ, ಲೈಂಗಿಕ ಎಲ್ಲ ಆರೋಗ್ಯಗಳು ಇದ್ದಾಗ ಮಾತ್ರನೇ ಅದನ್ನ ನಾವು ಆರೋಗ್ಯ ಅಂತ ಕನ್ಸಿಡರ್ ಮಾಡ್ಬೇಕು. 5G ಕಾಲದಲ್ಲಿ ಅಂತ ನೀವು ಹೇಳಿದಾಗ ಈಗ ಏನಾಗ್ತಿದೆ ಪ್ರಾಬ್ಲಮ್ ಅಂತಂದ್ರೆ, ಯಾರ ಹತ್ರ ದುಡ್ಡಿದೆ ಅವ್ನ ಆರೋಗ್ಯವಂತನ್ ತರ ತೋರ್ಸ್ಕೋಬಹುದು. ಸೊ ತೋರ್ಪಡಿಕೆಯ ಆರೋಗ್ಯ, so which is not fine. ನಾವು ಅದನ್ನ ಸೂಡೋ ಪ್ರೆಸ್ಟೀಜ್ ಅಂತ ಕರಿತೀವಿ ಇಂಗ್ಲಿಷ್ ಅಲ್ಲಿ. ಸೊ ಅಂದ್ರೆ ಇಲ್ದೇ ಇರೋದನ್ನ ಇದೆ ಅಂತ ತೋರ್ಸ್ಕೊಳ್ಳೋ ಪ್ರಯತ್ನದಲ್ಲಿ ಅವರಾಗಿ ಅನಾರೋಗ್ಯ ಇದ್ರೂನು ಅವರು ನಾವು ಆರೋಗ್ಯವಾಗಿದೆ ಅಂತ ಬಿಂಬಿಸ್ಕೊಳಕ್ ಹೋಗಿ ಅಪಮೃತ್ಯುಗೆ ಒನ್ ಆಫ್ the reason. ಎರಡನೇದು ಫಾಸ್ಟ್ ಲೈಫ್ ಸ್ಟೈಲ್ ಅಂತ ಏನ್ ಕರಿತೀವಿ. So fast food, fast what you call, ನಮ್ಮ ಜೀವನ ಸರಿಸುಮಾರು 120 100ರಿಂದ 125 ವರ್ಷ ಆವರೇಜ್ ಲೈಫ್ ಸ್ಪ್ಯಾನ್ ಅಂತ ಕರಿತೀವಿ ನಾವು. ಸೊ ನಾವು ಆಸ್ಟ್ರಾನಾಮಿಕಲಿ ನಾವು ತಗೊಂಡ್ರು.